ನಾವು ಯಾವುದೇ ಪಕ್ಷ ಭೇದ ಮಾಡಲ್ಲ ಅಧ್ಯಕ್ಷರೇ.
ಈ ಚರ್ಚೆಯಲ್ಲಿ ಪಾಲ್ಗೊಳ್ಳಿದ್ದಾರೆ.
ಮಂತ್ರಿಗಳು ಯಾರು ಇಲ್ಲ ಅಂತ ತಿಳ್ಕೊಂಡು ಏನಪ್ಪ ಅಂತಂದ್ರೆ ವಿರೋಧ ಪಕ್ಷದ ಸದಸ್ಯರೇ ಏನಪ್ಪ ಅಂದ್ರೆ ಸಭಾತ್ಯಾಗ ಮಾಡಿರ್ತಕ್ಕಂಥದ್ದು.
ಸೀರಿಯಸ್ ಇಲ್ಲ, ಇದು ಯಾಕೆ ಗಂಭೀರವಾಗಿ ಪರಿಗಣಿಸ್ಬೇಕಂತ ಇದೀನಿ ಅಂದ್ರೆ, ಅವರು ಮಾತಾಡೋ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ನಾವ್ ಇದ್ರಲ್ಲಿ ಚರ್ಚೆನಲ್ಲಿ ಪಾಲ್ಗೊಳ್ಳಲ್ಲ, ನಾವು ಸಭಾತ್ಯಾಗ ಮಾಡ್ತಾ ಇದೀವಿ ಅಂತ.
ಪಕ್ಷ ಅಂತ ತಿಳ್ಕೊಂಡು ಮಾತಾಡಕತ್ತಿಲ್ಲ ಅಧ್ಯಕ್ಷರೇ.
ಇಲ್ಲ, ನೀವು ಕಡತದಲ್ಲಿ ತೆಗೆದು ನೋಡಿ.
ಮಂತ್ರಿಗಳು ಯಾರು ಇಲ್ಲ ಅಂತ ತಿಳ್ಕೊಂಡು ಅವ್ರು ಹೋಗಿರ್ತಕ್ಕಂಥದ್ದು.
ಈಗ ಹಾಗಾದ್ರೆ ಏನದು?
ನಾವು ಯಾವುದೇ ಪಕ್ಷದ ಪರವಾಗಿ ಮಾತಾಡಕತ್ತಿಲ್ಲ ಅಧ್ಯಕ್ಷರೇ.
ದಯವಿಟ್ಟು
ಮಂತ್ರಿಗಳು ಯಾರು ಇಲ್ಲ.
ಆಯ್ತು ಶರಣ್, ಆಯ್ತು
ಉತ್ತರ ಕರ್ನಾಟಕದ
ಅಧಿಕಾರಿಗಳು ಯಾರು
ಆಯ್ತಪ್ಪ, ಕೂತ್ಕೊಳ್ಳಿ, ಗೊತ್ತಾಯ್ತು.
ಸಮಸ್ಯೆಗಳನ್ನ ಬೆಳಕು ಚೆಲ್ಲಲಕ್ಕ ವಿರೋಧ ಪಕ್ಷದವರು ಮಾತಾಡಕತ್ತಾರ.
ಮಂತ್ರಿಗಳು ಬಿಜೆಪಿ ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರು ಯಾಕೆ ಅಷ್ಟಿದು ಮಾಡ್ತಾ ಇದ್ದಾರೆ?
ಮಂತ್ರಿಗಳು ಇಲ್ಲ ಅಂತ ತಿಳ್ಕೊಂಡು ಮಾತ್ರ ಅಷ್ಟೇ.
ಹೌದು, ನೀವ್ ಯಾಕೆ ಅವ್ರಿಗೆ ಡಿಫೆಂಡ್ ಮಾಡ್ತಾ ಇದ್ದೀರಪ್ಪ?
ಅಲ್ಲಪ್ಪ, ನೀವೀಗೇನು ಈಗ ಸಭಾಪತಿ, ನೀವು ಸಭಾತ್ಯಾಗ ಮಾಡಿದವರ ಪರವಾಗಿ ಮಾಡದವರ ಪರವಾಗಿ ಎಂತ ವಿಷಯ?
ನೀವ್ ಯಾಕೆ ಅವ್ರಿಗೆ ಡಿಫೆಂಡ್ ಮಾಡ್ತಾ ಇದ್ದೀರಾ? ನನ್ ಪ್ರಶ್ನೆ ಪೀಠಕ್ಕಿರೋದು.
ಮಾನ್ಯ ಸಭಾಧ್ಯಕ್ಷರೇ,
ನಾವು ಪೀಠಕ್ಕೆ ಕೇಳಕತ್ತೀವಿ ಸರ್, ತಮಗ್ ಕೇಳಕತ್ತಿಲ್ಲ.
ಈಗ ನೀವು ಬಿಜೆಪಿ ಅಂದ್ರೆ ಅಲ್ಲಿ ಸೇರ್ಕೊಂಡ್ ಮಾತಾಡ್ರಿ, ಅಲ್ಲಿ ತನಕ
ನಾನು
ಪ್ರಿಯಾಂಕ್,
ಸುಮ್ನಿರಿ.
ದಯಮಾಡಿ ನಾನು ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಸಮಸ್ಯೆ ಇಲ್ಲ.
ಈಗ ನಾನೇನ್ ಕೇಳ್ತಾ ಇರೋದು ಅಧ್ಯಕ್ಷರೇ, ಸಭಾತ್ಯಾಗ ಅಂದ್ರೆ ಏನು?
ಉತ್ತರ ಕರ್ನಾಟಕ ಸಮಗ್ರ
ಶರತ್,
ಸಭಾತ್ಯಾಗ ಅಂದ್ರೆ ಏನು?
ಅಧ್ಯಕ್ಷರೇ, ಸಮಗ್ರ ಉತ್ತರ ಕರ್ನಾಟಕದ
ರೂಲ್ ಪ್ರಕಾರ ಅಂದ್ರೆ
ಕರ್ನಾಟಕದ ಪರ
ಚರ್ಚೆ ನಡೆಯುವಾಗ ಕೇವಲ ಒಬ್ರು ಇಬ್ರು ಮಂತ್ರಿ ಇದ್ದಾರೆ ಅಂತ ತಿಳ್ಕೊಂಡು ಅದಷ್ಟೇ ನಮ್ಮ ವಾದ.
ಚರ್ಚೆ ನಡೆಯೋ ತನಕ ಅವರು ಬರೋದಿಲ್ವಾ? Is it not anti people?
ಅವರು ಇವರು ಅಂತ ಹೇಳ್ತಾ ಇಲ್ಲ ನಾವು.
ಈಗ ನಾವು
ಆಯ್ತು ಕೂತ್ಕೊ ಮಾರ್ರೆ.
ಚರ್ಚೆ ನಡೆಯುವಾಗ
ಹೊರಗಿರ್ತೀವಿ,
ಆಯ್ತು ಶರಣ್, ಕೂತ್ಕೊಳ್ಳಿ.
ಇರ್ಬೇಕಂತ
ನಾವು ಹೊರಗಿರ್ತೀವಿ ಅನ್ನೋದು ಬೇರೆ, ಸಭಾತ್ಯಾಗ ಅನ್ನೋದು
ಈಗ ಮಂತ್ರಿಗಳು ಬರ್ತಾ
ಬಿಜೆಪಿ ಕಾಂಗ್ರೆಸ್
ಬೇರೆ.
ಸುಮ್ನೆ ಶರಣ್ ಕೂತ್ಕೊಳ್ಳಿ.
ಜೆಡಿಎಸ್ ಅಂತ ಹೇಳ್ತಾ ಇಲ್ಲ.
ಈಗ
ಉತ್ತರ ಕರ್ನಾಟಕ ಅಂತ ಅಷ್ಟೇ.
ನೋಡಿ, ಮಾನ್ಯ ಹೊಸದಾಗಿ ಸದಸ್ಯರು ತಿಳ್ಕೊಳ್ಳಿ, ಕಲಾಪದ ತಿಳ್ಕೊಳ್ಳಿ ಫಸ್ಟ್.
ಮಂತ್ರಿಗಳೇ ದಯಮಾಡಿ ನಾನು ಉತ್ತರ ಕರ್ನಾಟಕ ಅಂತ ಅಷ್ಟೇ ಹೇಳಿದ್ದು.
ಇವ್ರು ನೀವು
ಶರಣ್ ಕೂತ್ಕೊಳ್ಳಿ ಈಗ.
ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಅಂತ ನಾ ಹೇಳಿಲ್ಲ.
ಒದ್ದಾಡೋದ್ರಿಂದ ಏನ್ ಮಾಡಕ್ಕಾಗಲ್ಲ. ನಾನ್ ಕೇಳ್ತಾ ಇರೋದು
ಇಲ್ಲ
ಅಲ್ಲ, ನಾನು
ಅಧ್ಯಕ್ಷರೇ,
ಮಂತ್ರಿಗಳು ಇಲ್ಲ ಮಿಸ್ಅಂಡರ್ಸ್ಟ್ಯಾಂಡ್ ಆಗ್ಬಾರ್ದು.
ಆಯ್ತಪ್ಪ, ಕೂತ್ಕೊಮ್ಮ, ಹೇಳಿದ್ದೆಲ್ಲ ಕೂತ್ಕೊಳ್ಳಿ. ಈಗ ಆಯ್ತು,
ಮಾನ್ಯ ಸಭಾಧ್ಯಕ್ಷ,
ಸಭಾತ್ಯಾಗ ಅಂತ ಹೇಳಿದಾಗ, ಸಭಾತ್ಯಾಗ ಅಂದಾಗ ತಾವು ಹೇಳ್ಬೇಕು, ಯಾಕಂದ್ರೆ ನಿಮ್ಗೆ
ಮೊನ್ನೆ ಮುಖ್ಯಮಂತ್ರಿಗಳು ಇದ್ರು, ಎಲ್ಲಾ ಮಂತ್ರಿಗಳಿದ್ರು,
ಕೂತ್ಕೊಳ್ಳಿ.
ಗೊತ್ತಿಲ್ಲ
ಮುಖ್ಯಮಂತ್ರಿಗಳಿದ್ರು, ಎಲ್ಲಾ ಮಂತ್ರಿಗಳಿದ್ರು,
ಶ್ರೀನಿವಾಸ್,
ಸಭಾತ್ಯಾಗ ಅಂದಾಗ
ಬಾವಿಗಳನ್ನು
ಇಕ್ಬಾಲ್
ಏನರ್ಥ?
ಪ್ರತಿಭಟನೆ ಮಾಡಿದ್ರು.
ಕೂತ್ಕೊಳ್ಳಿ. ರವಿ, ಈಗ ಷಡಕ್ಷರಿ ಅವರೇ, ಷಡಕ್ಷರಿ
ಅಲ್ಲ ಪಾಪ
ಈಗ ಹಿಂಗೆ ನಮ್ಮ ಜನರ ಸಮಸ್ಯೆ ಕೇಳಲಿಕ್ಕೆ ಇಷ್ಟ ಇಂಟ್ರೆಸ್ಟ್ ಇಲ್ಲ, ಚರ್ಚೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಹೋದ್ರೆ
ಅವರೇ, ಷಡಕ್ ಆಯ್ತು, ಇಕ್ಬಾಲ್ ನೀವು ಕೂತ್ಕೊಳ್ಳಿ, ನಿಮ್ಗೇನಾಯ್ತು ಈಗ?
ಬೇಕಾಗಿಲ್ಲ, ಹಾಗಾಗಿ ಸಭಾತ್ಯಾಗ ಮಾಡಿದ್ದಾರೆ.
ಸಭಾತ್ಯಾಗ ಅಂದ್ರೆ ಅರ್ಥ ಏನು?
ಶ್ರೀನಿವಾಸ್, ಈಗ ಅಲ್ಲ, ಪ್ರಿಯಾಂಕ್ ಅವರೇ,
ಟಾಪಿಕ್ ಮುಗಿಯೋ ತನಕ ಬರೋದಿಲ್ಲ ಅಂತ ಅರ್ಥ.
ಅಧ್ಯಕ್ಷರೇ, ಸೋಮಣ್ಣವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ರವಿ,
ಅವರೊಬ್ಬರಾದ್ರೂ ಉತ್ತರ ಕರ್ನಾಟಕ ಪರ ಇದ್ದಾರೆ ಸೋಮಶೇಖರ್ ಅವರು.
ಆಯ್ತು, ರವಿ ಅವರೇ, ಈಗ ಯಾರು ಹೊರಗೆ ಹೋಗಿದ್ದಾರೆ ಅವರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಇಲ್ಲಿ ಯಾರು ಇದ್ದಾರೆ ಅವರ ಬಗ್ಗೆ ಆಲೋಚನೆ ಮಾಡಿ. ಈಗ ಯಾರ್ಯಾರಿಗೆ ಮಾತಾಡಿ ಉತ್ತರ ಕನ್ನಡದ ಬಗ್ಗೆ ಚರ್ಚೆ ಮಾಡಿ ಇರುವಂತ ಆಸಕ್ತಿ ಯಾರಿಗಿದೆ ಅವರು ಇಲ್ಲಿ ಚರ್ಚೆ ಮಾಡ್ತಾರೆ.
ಅಲ್ಲ,
ಯಾರಿಗೆ ಆಸಕ್ತಿ ಇಲ್ಲ ಅವರು ಹೊರಗೆ ಹೋಗ್ತಾರೆ.
ಮಾನ್ಯ ಅಧ್ಯಕ್ಷರೇ,
ಸೊ ಇದ್ದವರ ಬಗ್ಗೆ ಮಾತಾಡಿ, ಇದ್ದವರಿಗೆ ಅವಕಾಶ. BR Patil ಮಾತಾಡಿ.
ಪ್ರಿಯಾಂಕ್ ಅವರು ವಾದ ಏನಂದ್ರೆ,